ಲಾಲ್ ರಾಯ್ ಎಂಬಾತ ದೀಕ್ಷಾರ್ಥಿಯಾಗಿ ತಮ್ಮಲ್ಲಿಗೆ ಬಂದಾಗ ಶ್ರೀಮಾತೆ ಅವನ ಕುಲದೇವರ ಮಂತ್ರ ಯಾವುದು ಎಂದು ಕೇಳುತ್ತಾರೆ ಕೇಳ್ತಾರೆ. ರಸಿಕಲಾಲ್ ಎನ್ನುವಂಥ ಒಬ್ಬ ಭಕ್ತ ದೀಕ್ಷಾರ್ಥಿ, ದೀಕ್ಷೆ ತಗೊಳ್ಳುವಂತ ಒಬ್ಬ ವ್ಯಕ್ತಿಯಾಗಿ ತಮ್ಮಲ್ಲಿ ತಮ್ಮಲ್ಲಿಗೆ ಅಂದ್ರೆ ಶ್ರೀಮಾತೆಯವ್ರ ಬಳಿಗೆ ಬಂದಾಗ ಅವನನ್ನ ಕೇಳ್ತಾರೆ, ಅಮ್ಮ ಅಪ್ಪ ನಿಮ್ಮ ಕುಲದೇವರ ಮಂತ್ರ ಯಾವುದು ಅಂತ ಕೇಳಿದಾಗ ಅದು ಅವನಿಗೆ ಗೊತ್ತಿರಲಿಲ್ಲ. ಆಗ ಅವರು ಸ್ವಲ್ಪ ಹೊತ್ತು ಹಾಗೆ ಶಾಂತವಾಗಿ ಕುಳಿತಿದ್ದು ಬಳಿಕ ನಿನ್ನ ಕುಲದ ಮಂತ್ರ ಇದು ಎಂದು ತಿಳಿಸಿ ಅದನ್ನೇ ಅವನಿಗೆ ಉಪದೇಶಿಸಿದರು. ನೋಡ್ರಿ, ಅವನಿಗೆ ಗೊತ್ತಿಲ್ಲ ತನ್ನ ತನ್ನ ಕುಲದೇವರ ಮಂತ್ರ ಯಾವುದು ಅಂತ. ಅದು ಶ್ರೀಮಂತರಿಗೆ ಅಂತರ್ಮುಖಿಯಾಗಿ ಅಂದ್ರೆ ಅವ್ರಿಗೆ ಯಾಕಂದ್ರೆ ಮಹಾತ್ಮರೆಲ್ಲ ಬೇಗ ಗೊತ್ತಾಗ್ಬಿಡುತ್ತೆ ಇವ್ರದ್ದು ಏನು ಎತ್ತ. ಈಗ ನಾ ಅವ್ರ ಮಹಾತ್ಮ ಮುಂದೆ ಕುತ್ಕೊ ನಿಂತ್ಕೊಬಿಟ್ರೆ ನಮ್ಮ ಭವಿಷ್ಯ, ವರ್ತಮಾನ, ಭೂತ ಏನು ಎಲ್ಲ ಗೊತ್ತಿರುತ್ತೆ ಅವ್ರಿಗೆ. ಏನು ಗೊತ್ತಿಲ್ತಾರೆ ಇರ್ತಾರೆ ಅವ್ರು ಅಲ್ವಾ. ಮಹಾತ್ಮರ ಮುಂದೆ ಹೋಗ್ಬಿಟ್ರೆ ಅವ್ರಿಗೆಲ್ಲವೂ ಗೊತ್ತಿರುತ್ತೆ. ಹಾಗಾಗಿ ನಿನ್ ಕುಲದ ಮಂತ್ರ ಯಾವುದು ಅಂತ ಶ್ರೀಮಾತೆಯವರು ತಿಳಿಸ್ತಾರೆ. ಅವ ಅದೇ ಮಂತ್ರವನ್ನ ಆ ರಸಿಕಲಾಲ್ ರಾಯ್ ಅನ್ನುವಂಥ ವ್ಯಕ್ತಿಗೆ ಶ್ರೀಮಾತೆಯರು ಉಪದೇಶವನ್ನು ಕೊಡ್ತಾರೆ. ಆಮೇಲೆ ಅವನು ಹಿರಿಯರನ್ನು ವಿಚಾರಿಸಿ ನೋಡಿದಾಗ ಶ್ರೀಮಾತೆಯವರ ಮಾತು ನಿಜವಾಗಿರುವುದನ್ನ ಕಂಡು ಅತ್ಯಾಶ್ಚರ್ಯ ಪಡ್ತಾನೆ. ಇಲ್ಲಿ ನನಗೆ ಗೊತ್ತಿಲ್ಲ, ಶ್ರೀಮಾತೆಗೆ ಹೆಂಗ್ ಗೊತ್ತಾಯ್ತು? ಆಮೇಲೆ ಹೋಗಿ ಅವ್ರ ಮನೇಲಿ ಹೋಗಿ ವಿಚಾರಿಸ್ತಾನೆ, ಇದನ್ನ ಇದೇನಾ ಈ ತರ ಶ್ರೀಮಾತೆ ಕೊಟ್ಟಿದ್ದಾರೆ ಇದೇನಾ ಅಂತ ಕೇಳಿದಾಗ ಹೌದು, ಶ್ರೀಮಾತೆ ಮಂತ್ರ ಯಾವ ಮಂತ್ರ ಕೊಟ್ಟಿದ್ದು ಅದೇ ನಿಜವಾದ ಮಂತ್ರ ಅಂತ ಅವನಿಗೆ ಮನವರಿಕೆ ಆಗುತ್ತೆ. ಅವಾಗ ಆಶ್ಚರ್ಯವನ್ನು ಪಡ್ತಾನೆ. ಯಾವುದಾದರೂ ಒಂದು ವಂಶದವರು ಒಂದು ದೇವತೆಯ ಮಂತ್ರವನ್ನ ತಲೆ ತಲೆ ತಲಾಂತರಗಳಿಂದ ಜಪ ಮಾಡಿಕೊಂಡಿದ್ದು ಬ ಕೊಂಡು ಜಪ ಜಪ ಮಾಡಿಕೊಂಡು ಬಂದದ್ದೇ ಆದರೆ ಅದರ ಪ್ರಭಾವ ಆ ವಂಶದ ವಂಶದವರ ವ್ಯಕ್ತಿತ್ವದ ಮೇಲೆ ವ್ಯಕ್ತಿತ್ವದ ಮೇಲೆ ಮೂಡಿ ಬರುತ್ತದೆ. ಯಾವುದಾದರೂ ಒಂದು ವಂಶದವರು ಒಂದು ದೇವತೆಯ ಮಂತ್ರವನ್ನ ತಲೆ ತಲಾಂತರಗಳಿಂದ ಜಪ ಮಾಡಿಕೊಂಡು ಬಂದದ್ದೇ ಆದರೆ ಅದರ ಪ್ರಭಾವ ಆ ವಂಶದವರ ವ್ಯಕ್ತಿತ್ವದಲ್ಲಿ ಮೂಡಿ ಬರುತ್ತದೆ. ದಿವ್ಯಜ್ಞಾನಿಗಳಾದವರು ಇದನ್ನು ಸ್ಪಷ್ಟವಾಗಿ ಗುರುತಿಸಬಲ್ಲರು. ಒಮ್ಮೆ ಬಾಗಾದ ಗ್ರಾಮದ ಶಶಿಭೂಷಣ ಮುಖರ್ಜಿ ಎಂಬಾತ ಶ್ರೀಮಾತೆಯವರಲ್ಲಿಗೆ ಬಂದು ತನಗೆ ಶಕ್ತಿ ಮಂತ್ರವನ್ನು ಉಪದೇಶಿಸಬೇಕೆಂದು ಕೇಳಿಕೊಂಡ. ಆದರೆ ಅವರು ಆತನನ್ನು ದಿಟ್ಟಿಸಿ ನೋಡಿ, ಏನಪ್ಪ, ನಾನು ನಿನ್ನಲ್ಲಿ ಶ್ರೀರಾಮನನ್ನು ಕಾಣುತ್ತಿದ್ದೇನೆ, ನಿನ್ನ ವಂಶದವರೆಲ್ಲ ರಾಮ ಮಂತ್ರದ ಉಪಾಸನೆ ಮಾಡುತ್ತಿದ್ದಾರೇನು? ಆಗಿದ್ದರೆ ನಿನಗೆ ರಾಮ ಮಂತ್ರವೇ ಸೂಕ್ತ. ನೋಡು, ರಾಮ ಹಾಗೂ ಶಕ್ತಿ ಇವೇನು ಇವರ ಇವರೇನು ಬೇರೆ ಬೇರೆ ಅಲ್ಲ, ಒಂದೇ. ಆದ್ದರಿಂದ ನೀನು ರಾಮ ಮಂತ್ರವನ್ನು ತೆಗೆದುಕೋ, ಸಂಕೋಚ ಪಡಬೇಡ ಎಂದು ಹೇಳಿ ರಾಮ ಮಂತ್ರವನ್ನು ಉಪದೇಶ ಮಾಡಿದರು. ಆತ ಮನೆಗೆ ಹೋಗಿ ವಿಚಾರಿಸಿ ನೋಡಿದಾಗ ತಿಳಿದು ಬಂತು, ತನ್ನ ವಂಶದವರೆಲ್ಲ ರಾಮ ಮಂತ್ರೋಪಾಸಕ ತಮ್ಮ ತನ್ನ ವಂಶದವರೆಲ್ಲ ರಾಮ ಮಂತ್ರೋಪಾಸಕರೇ ನಿಜ ಎಂತು ಎನ್ನುವಂಥ ವಿಷಯ ಅವನಿಗೆ ತಿಳಿತಾ ಹೋಗುತ್ತೆ. ಅಂದ್ರೆ ಆ ಭಾಗದ ಭಾಗದ ಗ್ರಾಮದ ಶಶಿಭೂಷಣ ಮುಖರ್ಜಿ ಅನ್ನುವಂಥ ಒಬ್ಬ ವ್ಯಕ್ತಿ ಶ್ರೀಮಾತೆಯವರ ಬಳಿಗೆ ಬಂದು, ಅಮ್ಮ ನನಗೆ ನೀವು ಶಕ್ತಿ ಮಂತ್ರವನ್ನು ಕೊಡ್ಬೇಕು, ಶಕ್ತಿ ಮಂತ್ರವನ್ನು ದೇವಿದು ಮಂತ್ರವನ್ನು ಕೊಡಬೇಕು ಅಂತ ಕೇಳಿದಾಗ ಶ್ರೀಮಾತೆ ಹೇಳ್ತಾರೆ, ಏನಪ್ಪಾ ನಾನು ನಿನ್ನಲ್ಲಿ ರಾಮನನ್ನ ಕಾಣ್ತಾ ಇದ್ದೀನಿ, ಹಾಗಾಗಿ ನೀನು ನಿನ್ನ ವಂಶದವರೆಲ್ಲ ರಾಮ ಮಂತ್ರದ ಉಪಾಸನೆ ಮಾಡ್ತಾ ಇರೋ, ರಾಮ ಮಂತ್ರದ ಸ್ಮರಣೆ ಮಾಡ್ತಾ ಇರುವಂತ ವ್ಯಕ್ತಿಗಳು, ಹಾಗಾಗಿ ನಿನಗೆ ರಾಮ ಮಂತ್ರದ ರಾಮ ಮಂತ್ರವೇ ಸೂಕ್ತ. ನೋಡು, ರಾಮ ಹಾಗೂ ಶಕ್ತಿ ಇವೆರಡು ಬೇರೆ ಬೇರೆ ಅಲ್ಲ, ಇವೆರಡು ಸಹ ಒಂದೇ, ಆದ್ದರಿಂದ ನೀನು ರಾಮ ಮಂತ್ರವನ್ನು ತೆಗೆದುಕೋ, ಸಂಕೋಚ ಪಡಬೇಡ ಅಂತ ಹೇಳಿ ಶ್ರೀಮಾತೆಯವರು ಆ ಭ ಆ ಭಕ್ತನಿಗೆ ರಾಮ ಮಂತ್ರವನ್ನು ಉಪದೇಶವನ್ನು ಮಾಡ್ತಾರೆ.